ಹಾಯ್ ಎಲ್ರಿಗೂ ನಮಸ್ಕಾರ, welcome back to the channel ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ನನ್ನ ಈ ವರ್ಷದ ಅಂದರೆ 2023ರ ಸೇವಿಂಗ್ಸ್ನ ನನಗೆ 24ರಲ್ಲಿ ನಾನು ಹೇಗೆ ಹೇಗೆಲ್ಲ ಹೆಲ್ಪ್ ಆಗಿದೆ ಅನ್ನೋದನ್ನ ಹೇಳ್ತೀನಿ ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಅಂತ. ಸೊ ಅದೇ ರೀತಿಯಾಗಿ 2023ರ ಸೇವಿಂಗ್ಸ್ ನನಗೆ 2024ರಲ್ಲಿ ಹೇಗೆ ಹೇಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ನಾನು ಹಲವಾರು ರೀತಿಯಾಗಿ ಸೇವಿಂಗ್ಸ್ ಟಿಪ್ಸ್ನ ಹೇಳಿದ್ದೀನಿ, ಹಾಗೆ ನಾನು ಕೂಡ ಹಲವಾರು ರೀತಿಯಾಗಿ ನಾನು ಸೇವಿಂಗ್ಸ್ ಮಾಡ್ತಾ ಇದ್ದೀನಿ ಅಂತ. ಸೊ ಅದೇ ರೀತಿಯಾಗಿ ನನ್ನ ಈ ಒಂದು 2023ರ ಸೇವಿಂಗ್ಸ್ ನನಗೆ 2024ರಲ್ಲಿ ಹೇಗೆ ಹೇಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದನ್ನ ತಿಳಿಸ್ತೀನಿ. ಸೊ ತಿಳಿಸೋಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಬನ್ನಿ ಇನ್ನು ಟಾಪಿಕ್ ಒಳಗೆ ಹೋಗೋಣ, ಇನ್ನು ತಡ ಮಾಡೋದು ಬೇಡ. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ಹಲವಾರು ಸೇವಿಂಗ್ಸ್ ಟಿಪ್ಸ್ನ ಹೇಳಿರೋ ಹಾಗೆ ಈಗಲೂ ಕೂಡ ಅಷ್ಟೇ ನಾನು ಪ್ರಿಫರ್ ಮಾಡೋದು ಲಾಂಗ್ ಲೈಫ್, ಅಂದರೆ ಲಾಂಗ್ ಟೈಮ್ ಸೇವಿಂಗ್ಸ್ನ ನಾನು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಸಜೆಸ್ಟ್ ಮಾಡೋದು ಅದೇ, ಹಾಗೆ ಪ್ರಿಫರ್ ಮಾಡೋದು ಅದೇ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಅದೇ ರೀತಿಯಾಗಿ ಹಾಕಿರೋದು, ಅಂದರೆ ಹೂಡಿಕೆ ಮಾಡಿರೋದು ನಾನು ಕೂಡ ಹೌದು. ಸೊ ಅದರಲ್ಲಿ ನಾನು 2023ರಲ್ಲಿ ಮಾಡಿರುವಂತಹ ಹಲವಾರು ಸೇವಿಂಗ್ಸ್ಗಳು 2024ರಲ್ಲಿ ಹೇಗೆಲ್ಲ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಹೇಳ್ತೀನಿ. ಮೊದಲನೇದಾಗಿ ನನ್ನ ಎಜುಕೇಷನ್ ವಿಚಾರಕ್ಕೆ ಬರೋ ಹಾಗಿದ್ರೆ, ನನ್ನ ಎಜುಕೇಷನ್ನಲ್ಲಿ ವರ್ಷಕ್ಕೆ ನಾನು 30,000ರಿಂದ 35,000 ಕಟ್ಟಬೇಕಾಗಿತ್ತು. ಸೊ ಈ ಒಂದು 2024-24ರ ಅಕಾಡೆಮಿಕ್ ಇಯರ್ ಬಂದು ಮಾರ್ಚಿಗೆ ಮುಗಿಯುತ್ತೆ. ಸೊ ಅಲ್ಲಿಗೆ ನನ್ನ ಎಜುಕೇಷನ್ ಕಂಪ್ಲೀಟ್ ಆಗುತ್ತೆ. ಸೊ ಅದಕ್ಕೆ ನಾನು 2023ರಲ್ಲಿ ಕೊಟ್ಟಿದ್ದಂತಹ ದುಡ್ಡು ಹೆಲ್ಪ್ ಆಗುತ್ತೆ. ಆ ಒಂದು ಕೊಟ್ಟಿದ್ದಂತಹ ದುಡ್ಡು ನನ್ನ ಸೇವಿಂಗ್ಸ್ ಮನಿ ಅಂತಲೇ ಹೇಳ್ಬೋದು. ಸೊ ಹೇಗೆ ಏನು ಅಂತ ನೀವು ಕೇಳೋ ಹಾಗಿದ್ರೆ, ಸೊ ಎಸ್ ಹೌದು, ನನ್ನ ಫೈನಲ್ ಇಯರ್ ಮುಗ್ದೋಗುತ್ತೆ 2024ರ ಮಾರ್ಚಿಗೆ. ಸೊ ಈ ರೀತಿಯಾಗಿ ಮಾಡಿದಾಗ ಅದು ಕ್ಯಾರಿ ಆಗುತ್ತೆ. ಸೊ ಆ 2023ರಲ್ಲಿ ಮಾಡಿದಂತಹ ಸೇವಿಂಗ್ಸ್ ನನಗೆ ಒಂದು ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ, ನನ್ನ ಕಂಪ್ಲೀಟ್ ಡಿಗ್ರಿ ಕಂಪ್ಲೀಟ್ ಆಗುತ್ತೆ, ಹಾಗೆ ಒಂದು ಸರ್ಟಿಫಿಕೇಟ್ ಅಂತ ಬರುತ್ತಲ್ಲ, ಸೊ ಅದು ನನ್ನ ಸೇವಿಂಗ್ಸ್ ಅಮೌಂಟ್. ಅದು ನನಗೆ 2024ರಲ್ಲಿ ಅಮೌಂಟ್ನ ಕೊಡುವಂತಹ ಗೋಜು ಇರೋದಿಲ್ಲ, ಅಂದರೆ ಟೆನ್ಷನ್ ಇರೋದಿಲ್ಲ. ಇದು ನನ್ನ ಫೀಸ್ ಆದರೆ. ಸೊ ಇನ್ನೊಂದು ನನ್ನ ಜ್ಯುವೆಲ್ಸ್ ಇದಕ್ಕೆ ಬಂದರೆ, ನನ್ನ ಜ್ಯುವೆಲ್ಸಲ್ಲಿ ಯಾವುದೇ ರೀತಿಯಾದಂತಹ ಚಿಟ್ಸ್ ಆಗಲಿ ಅಥವಾ ಏನು ಬಾಂಡ್ಗಳಾಗಲಿ ನಾನು ತಗೊಂಡಿಲ್ಲ. ಸೊ ಅದರಲ್ಲೇನು ನನಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ನಿಸ್ತಿಲ್ಲ. ಆದರೆ ಲಾಸ್ಟ್ ಇಯರ್ ನಾನು ಸೇವ್ ಮಾಡಿರುವಂತಹ ಅಮೌಂಟ್ನಲ್ಲಿ ನಾನೇನಾದ್ರು ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಇದ್ದಿದ್ದಂತೂ ನಿಜ. ಬಟ್ ಸಮ್ಹೌ ನನಗೆ ಕೆಲವೊಂದೊಂದು ವಿಚಾರಗಳಲ್ಲಿ ಖರ್ಚಾಗಿರೋದ್ರಿಂದ ಅದನ್ನು ನಾನು ಈ ವರ್ಷದ ಕೊನೆಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ ರೀತಿಯಾದಂತಹ ಗೋಲ್ಡ್ನ ನಾನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅನ್ನೋದನ್ನ ಕೂಡ ಹೇಳ್ತೀನಿ ಈ ಒಂದು ವಿಡಿಯೋದಲ್ಲೇ. ಅದಕ್ಕಿಂತ ಮುಂಚೆ ನಾನು ಈ ವರ್ಷ ಎಷ್ಟು ಅಮೌಂಟನ್ನು ಕೂಡಿಸಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಅಂದರೆ ನನ್ನ ಹತ್ರ ಫಿಸಿಕಲಿ ಅಮೌಂಟ್ ಇಲ್ಲ ಅಂತ ಅಂದ್ರೂ ಯಾವ ರೀತಿಯಾಗಿ ನಾನು ಸೇವಿಂಗ್ಸ್ ಮಾಡಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಫಿಸಿಕಲಿ ಕೈಯಲ್ಲಿ ಇರುವಂತಹ ಅಮೌಂಟನ್ನು ತೋರಿಸೋದೇ ಒಂದು ರೀತಿ ಆದರೆ, ಇನ್ನು ಯಾವುದು ಅಕೌಂಟಲ್ಲಿರೋದಾಗಲಿ, ಫಿಸಿಕಲಿ ಅಂತ ಅಂದರೆ ಕೈಯಲ್ಲಿ ದುಡ್ಡಿಟ್ಕೊಂಡು ನಾನು ತೋರಿಸ್ತಾ ಇಲ್ಲ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ನನ್ನ ಕೈಯಲ್ಲಿ ದುಡ್ಡಿಲ್ಲ ಅಂದರೆ ಅಕೌಂಟಲ್ಲಾಗಿರ್ಬೋದು ಅಥವಾ ಡೆಪಾಸಿಟ್ ಆಗಿರ್ಬೋದು, ಈ ಥರ ಕೆಲಸಗಳಿಗೆ ನಾನು ಹೂಡಿಕೆ ಮಾಡಿದ್ದೀನಿ ಅನ್ನೋದಾಗಿರ್ಬೋದು, ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಮೊದಲನೇದಾಗಿ ನಾನು ನಿಮಗೆ ಹೇಳಿದ ಹಾಗೆ ವರ್ಷಕ್ಕೆ 30,000 ನನ್ನ ಎಜುಕೇಷನಿಗೆ ಖರ್ಚಾಗುತ್ತೆ ಅಂದರೆ ಆ 30,000 ನಾನು ಕೂಡಿಟ್ಟ ಹಣನೇ. ಓಕೆ, ಆ 30,000 ಒಂದು. ಸೊ ಅದಾದ ನಂತರ ಅಕೌಂಟ್ ವಿಷಯಕ್ಕೆ ಬರೋ ಹಾಗಿದ್ರೆ ನನ್ನ ಅಕೌಂಟಲ್ಲಿ ನಾನು ಅಷ್ಟು ಇಡೋದಿಲ್ಲ. ಯಾಕಂದರೆ ನಾನು ಗೋಲ್ಡ್ಗೆ ಅಥವಾ ಇನ್ನೇನಾದ್ರು ಇನ್ಶೂರೆನ್ಸು ಈ ರೀತಿಯಾಗಿ ನಾನು ಕಟ್ಬಿಟ್ಟಿರ್ತೀನಿ. ಸೊ ಈ ವರ್ಷದ ಇನ್ಶೂರೆನ್ಸ್ ಅಮೌಂಟ್ ಬಂದು 28,000, 30 ಪ್ಲಸ್ 28 40, 58,000 ಅಲ್ಲಿಗೆ ಕಂಪ್ಲೀಟಾಗಿ ಸೇವ್ ಮಾಡಿದ್ದೀನಿ ನಾನು. ಓಕೆ, 2023ರ ಟೋಟಲ್ ಸೇವಿಂಗ್ಸ್ ಎಜುಕೇಷನ್ ಹಾಗೆ ಇನ್ಶೂರೆನ್ಸ್ 58,000 ಆಗಿದೆ. ಸೊ ಜ್ಯುವೆಲ್ಸು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ 2023ರಲ್ಲಿ ಎಷ್ಟು ಜ್ಯುವೆಲ್ಸ್ನ ನಾನು ಸೇವ್ ಮಾಡಿ ಇಟ್ಟಿದ್ದೀನಿ ಅಂತಂದರೆ, ಅದು ಅರೌಂಡ್ ನಾನು ಒಂದು ಪೋಸ್ಟ್ ಆಫೀಸಲ್ಲಿ ಅಮೌಂಟ್ ತೊಗೊಂಡು ಮಾಡಿಸಿದ್ದಂಥದ್ದು 48,000ದ್ದು ಒಂದು ಸ್ಮಾಲ್ ಅಮೌಂಟ್ ಅಲ್ಲಿ ಒಂದು ಫಿಂಗರ್ ರಿಂಗ್ಸ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು 48,000 ಆಗಿತ್ತು. 58 ಪ್ಲಸ್ 48 ಎಷ್ಟಾಯಿತು ಕೌಂಟ್ ಮಾಡಿ. ಸೊ ಇದಿಷ್ಟು ನನ್ನ ಸೇವಿಂಗ್ಸ್ ಆಗಿತ್ತು. ಬೈ ಹ್ಯಾಂಡ್ ಕ್ಯಾಶ್ ಬಂದು ಒಂದು 10,000 ಇದೆ ಅಂತ ನೀವು ಅನ್ಕೋಬೋದು. ಇಷ್ಟು ನನ್ನ ಟೋಟಲ್ ಅಮೌಂಟ್. ಅಮೌಂಟ್ನ ನಾನು ಹೇಳೋಕ್ಕೆ ಕ್ಲಿಯರಾಗಿ ಆಗಲ್ಲ, ಯಾಕೆ ಅಂತ ಅಂದರೆ ಯೂಟ್ಯೂಬ್ ಒಂದು ಪಬ್ಲಿಕ್ ಸ್ಟೇಜ್ ಆಗಿರೋದ್ರಿಂದ ನಾನಿಲ್ಲಿ ಅಮೌಂಟ್ ಇಷ್ಟಿದೆ ಅಂತ ನಾನು ಹೇಳೋಕ್ಕಾಗಲ್ಲ, ಸೊ ಹೇಳಬಾರ್ದು ಕೂಡ. ಸೊ ಹಾಗಾಗಿ ಇಷ್ಟು ಹೇಳಿದ್ದೀನಿ, ಇಷ್ಟು ನಾನು ಸೇವಿಂಗ್ಸ್ ಮಾಡಿರೋ ಅಂಥದ್ದು ಲಾಸ್ಟ್ ಇಯರ್ ಅಂತ. ಸೊ ಅದೇ ರೀತಿಯಾಗಿ ಮಂತ್ಲಿ ಸೇವಿಂಗ್ಸ್ ಕೂಡ ನಾನು ಮಾಡ್ತಿದ್ದೆ, ನಿಮ್ಗೆ ಅದೆಲ್ಲ ಗೊತ್ತೇ ಇದೆ. ಸೊ ಆ ಮಂತ್ಲಿ ಸೇವಿಂಗ್ಸಲ್ಲಿ ನಾನು ಏನು ಮಾಡಿದ್ದೀನಿ ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇಷ್ಟು ಫೀಸ್ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ನನ್ನ ಸೇವಿಂಗ್ಸ್ ಅಮೌಂಟಲ್ಲಿ ಗೋಲ್ಡ್ ಮಾಡಿಸಿದ್ದಾಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಈ ನಾಲ್ಕು ರೀತಿಯಾದಂತಹ ಸೇವಿಂಗ್ಸಲ್ಲಿ ಎಷ್ಟಾಗಿದೆ ಅಂತ ನಾನು ಹೇಳಿದ್ದೀನಿ. ಸೊ you can count ಅಂತ ಹೇಳ್ತಾ ವರ್ಷಕ್ಕೆ ನಾನು ಇಷ್ಟು ಕೂಡಿಸಿದ್ದೀನಿ, ನೀವು ಕೂಡ ಇಷ್ಟು ಕೂಡಿಸ್ಬೋದು. ಹೊರಗಡೆ ಕೆಲಸಕ್ಕೆ ಹೋಗದೆ ನೀವಿಷ್ಟು ಸೇವಿಂಗ್ಸ್ನ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂತ ಅಲ್ಲ, ಗೃಹಿಣಿಯರಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಒಂದು 2-3 ಕಮೆಂಟ್ ಕೂಡ ಬಂದಿತ್ತು ಇಯರ್ಲಿ ಸೇವಿಂಗ್ಸ್ನ ಹೇಳಿ ಅಂತ. ಸೊ ಅವರಿಗೆ ಗೊತ್ತಾಗಿದೆ ಅಂತ ಅನ್ಕೋತೀನಿ. I hope ನಿಮ್ಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you so much.